ಇವತ್ತಿನ ವಿಡಿಯೋದಲ್ಲಿ ನಾನು ತಲೆನೋವು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೆಲವೊಂದು ಸಿಂಪಲ್ ಹೋಮ್ ರೆಮಿಡಿಗಳನ್ನು ಹೇಳ್ತಾ ಇದ್ದೀನಿ. ಕೆಲವೊಂದು ಮನೆಮದ್ದುಗಳನ್ನು, ಕೆಲವೊಂದು ಟಿಪ್ಸ್ಗಳು ಅಂತ ಕೂಡ ಕರಿಬಹುದು. ಸೊ ಯಾವುದು ಆ ಮನೆಮದ್ದುಗಳು ಮತ್ತು ಟಿಪ್ಸ್ಗಳು ಅಂತ ತಿಳ್ಕೊಬೇಕಂತ ಹೇಳಿದರೆ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮೊದಲನೇ ಟಿಪ್ಸ್ ಹೇಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪನೇ ತುಪ್ಪ ಬೇಕಾಗುತ್ತೆ ನಮಗೆ, ಜಾಸ್ತಿ ಬೇಡ. ತುಪ್ಪದಲ್ಲಿ ಒಂದು ಕರ್ಪೂರ ತಗೊಂಡು ಅದನ್ನು ತೇಯಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತೇಯೋ ಕಲ್ಲು, ಗಂಧ ತೇಯೋ ಕಲ್ಲೆಲ್ಲ ಇದ್ದರೆ ಅದರಲ್ಲೇ ಬೇಕಂದರೆ ಮಾಡಬಹುದು, ಇಲ್ಲಾದರೆ ಈ ಥರ ಮಾಡಿದರೆ ಸಾಕಾಗುತ್ತೆ. ಕರ್ಪೂರನ ಒಂದು ಸ್ವಲ್ಪ ತೇಯ್ದುಬಿಟ್ಟು ಅದು ಕರ್ಪೂರ ಮತ್ತು ತುಪ್ಪ ಕರೆಕ್ಟಾಗಿ ಮಿಕ್ಸ್ ಆದಾಗ ಇದನ್ನು ಹಣೆಗೆ ಹಚ್ಚಬೇಕು. ಇದನ್ನು ಹಣೆಗೆ ಹಚ್ಚೋದ್ರಿಂದ ಕೂಡ ಕರ್ಪೂರದ ಸ್ಮೆಲ್ಲಿಗೆ ಮತ್ತು ತುಪ್ಪದ ಸ್ಮೆಲ್ಲಿಗೆ ಎಲ್ಲ ತಲೆನೋವೆಲ್ಲ ಕಡಿಮೆ ಆಗುತ್ತೆ. ಇನ್ ಕೇಸ್ ಶೀತದಿಂದ ತಲೆನೋವಾಗಿದ್ದರೆ, ಮೂಗ್ ಬ್ಲಾಕ್ ಎಲ್ಲ ಆಗಿದ್ದರೆ ತುಪ್ಪ ಹಚ್ಚೋದ್ರಿಂದ ಅದು ಕರಗಿ ನೀರಾಗಿ ಹೋಗುತ್ತೆ, ಮೂಗ್ ಬ್ಲಾಕ್ ಎಲ್ಲ ಕಡಿಮೆ ಆಗುತ್ತೆ. ಅದರಿಂದ ತಲೆನೋವು ಬಂದಿದ್ದಿದ್ರೆ ಅದು ಕೂಡ ಕಡಿಮೆ ಆಗುತ್ತೆ. ಎರಡನೇ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಇದು ಬಜೆ ಬೇರು. ಇದರ ಏನು ಬೆನಿಫಿಟ್ಸನ್ನು ನಾನು ಡೀಟೇಲಾಗಿ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಇದನ್ನು ಏನು ಮಾಡ್ಬೋದು ಅಂತ ಹೇಳಿದರೆ, ನಾವು ಸ್ವಲ್ಪ ಪೌಡರ್ ಮಾಡ್ಬೋದು, ಇಲ್ಲಾದರೆ ಈ ಥರ ಕಟ್ ಮಾಡಿದರೆ ಕೂಡ ಅಲ್ಲಿ ಚೆನ್ನಾಗಿ ಸ್ಮೆಲ್ ಬರುತ್ತೆ. ಅದು ನಾವು ಇದರ ಪೌಡರ್ ಇದ್ದರೆ ಅದರ ಪೌಡರ್ದು ಅಥವಾ ಈ ಬಜೆನೆ ಸ್ವಲ್ಪ ಈ ಥರ ಮಾಡಿಕೊಂಡು ಅದನ್ನ ಸ್ಮೆಲ್ ಮಾಡ್ತಾ ಇದ್ದರೆ ಕೂಡ ಆ ಸ್ಮೆಲ್ಲಿಗೆ ತಲೆನೋವು ಕಡಿಮೆ ಆಗುತ್ತೆ. ಈಗ ಮೂರನೇ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಹಸುವಿನ ಹಾಲಿನಿಂದ ಮಾಡಿರುವಂತಹ ತುಪ್ಪ ಬೇಕಾಗತ್ತೆ. ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಬೆಲ್ಲನ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಸುವಿನ ಹಾಲಿನಿಂದ ಮಾಡಿರುವಂಥ ತುಪ್ಪ ಇದೆಯಲ್ಲ, ಔಷಧಕ್ಕೆಲ್ಲ ತುಂಬಾ ಒಳ್ಳೆಯದು. ಯಾವುದೇ ರೀತಿಯ ಔಷಧ ಮಾಡೋದಿದ್ರು ಹಸುವಿನ ಹಾಲಿನಿಂದ ತುಪ್ಪ ಮಾಡಿದರೆ ಅದು ತುಂಬ ಬೆಸ್ಟ್ ಅಂತಲೇ ಹೇಳ್ಬೋದು. ತುಂಬ ಔಷಧೀಯ ಗುಣ ಇರುತ್ತೆ ಅದರಲ್ಲಿ. ಈ ರೀತಿ ಒಂದು ಸ್ಪೂನ್ ತುಪ್ಪಕ್ಕೆ ಒಂದು ಸ್ಪೂನ್ ಬೆಲ್ಲನ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 4 ದಿನ ಕಂಟಿನ್ಯೂಸ್ ಬೆಳಿಗ್ಗೆ ತಿನ್ನಬೇಕಿದನ್ನು. ಇದು ತುಂಬ ದಿನದಿಂದ ತಲೆನೋವು ಇರೋರಿಗೆ ನಾರ್ಮಲಿ ಹೆಲ್ಪ್ ಆಗುವಂಥದ್ದು. ಸೊ 4 ದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಈ ಥರ ಮಾಡಿ ತೊಗೊಂಡ್ರೆ ಕೂಡ ತಲೆನೋವು ಕಡಿಮೆ ಆಗುತ್ತೆ. ಈಗ ನಾಲ್ಕನೇ ಟಿಪ್ಸ್ ಹೇಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನಿಂಬೆ ರಸ ಬೇಕಾಗತ್ತೆ. ಸ್ವಲ್ಪ ನಿಂಬೆ ರಸನ ತೊಗೊಂಡು ನೀವು ದಾಲ್ಚಿನ್ನಿ ಅಥವಾ ಚಕ್ಕೆ ಏನಿರುತ್ತಲ್ಲ ನಾವು ಅಡುಗೆಗೆ ಯೂಸ್ ಮಾಡುವಂಥದ್ದು, ಅದನ್ನು ತೇಯಬೇಕು. ಅದರಲ್ಲಿ ನಿಮ್ಮ ಹತ್ರ ಏನಾದರೂ ಸಿನಾಮನ್ ಪೌಡರೇ ಇದ್ದರೆ ಡೈರೆಕ್ಟಾಗಿ ನಿಂಬೆಹಣ್ಣಿನ ರಸದ ಜೊತೆ ಆ ಪೌಡರ್ನ ಮಿಕ್ಸ್ ಮಾಡ್ಬೋದು. ಇಲ್ಲ ಆದರೆ ಈ ಥರ ತೇಯ್ಬೋದು. ಗಂಧ ತೇಯೋ ಕಲ್ಲಿದ್ದರೆ ಇನ್ನೂ ಈಸಿ ಆಗುತ್ತೆ ತೇಯೋದು. ಇದನ್ನು ಸ್ವಲ್ಪ ತೇಯ್ದುಬಿಟ್ಟು ಈ ರಸನ ಹಣೆಗೆ ಹಚ್ಚಬೇಕು. ತೆಳ್ಳಗೆ ಒಂದು ಲೇಯರ್ ಅಪ್ಲೈ ಮಾಡಿದರೆ ಸಾಕು. ನಿಂಬೆಹಣ್ಣಿನ ಸ್ಮೆಲ್ಲು ಮತ್ತು ದಾಲ್ಚಿನ್ನಿ ಸ್ಮೆಲ್ ಇರುತ್ತಲ್ಲ, ಇದರಿಂದ ಕೂಡ ತಲೆನೋವು ಕಡಿಮೆ ಆಗುತ್ತೆ. ಇಲ್ಲಿ ನಾನು ಹೇಳಿರುವಂತಹ ಟಿಪ್ಸ್ಗಳು ಅಥವಾ ಮನೆಮದ್ದುಗಳು ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.